ಓಕೆ, ನೀವು ಕೀರಂ ಈ ಪುಸ್ತಕದ ಸಂಪಾದಕರು, ಪುಸ್ತಕ ಎಲ್ಲ ಬರ್ದಿರಿ.
ಸಂಪಾದಕ ಸಂಪಾದಕ ಸಂಪಾದಕ
ಹಾಂ, ಅದು ಈ ಪುಸ್ತಕವನ್ನು ಮಾಡಬೇಕು ಅಂತ ಹೇಗೆ ಕಂಡಿತ್ತು ನಿಮಗೆ?
ಅದು ನಾನು ಸುಮಾರು ನಮ್ಮ ಅಶ್ವತ್ಥ ನಮ್ಮ ನಮ್ಮಣ್ಣ ಸತ್ತ ದಿವಸದಿಂದಲೇ ನನಗೆ ಅದನ್ನ ತಲೆಯಲ್ಲಿತ್ತು.
ಹಾಂ, ನೀವೇನು ಮಾಡ್ತಿದ್ರಿ?
ನಾನು ಅವಾಗ ಇಂಜಿನಿಯರ್ ಆಗಿದ್ದೆ, ನಾನು ಕೆಲಸ ಮಾಡ್ತೀನಿ, ಇಂಜಿನಿಯರ್ ಆಗಿದ್ದೆ ಪ್ರೈವೇಟ್ ಪ್ರೈವೇಟ್ ಫರ್ಮಿನಲ್ಲಿ.
ಹಾಂ, ಇಂಜಿನಿಯರ್ ಮಾಡಿದ್ದೀರಾ? ಹಾಂ, ನೀವು ನಂಜನಗೂಡಿನವರು.
ಇಲ್ಲ, ನಂಜನಗೂಡಿನಲ್ಲ ನಮ್ಮೂರು, ಬಟ್ ನಾವು ಪ್ರೈವೇಟ್ ಫರ್ಮಲ್ಲಿ ಇಂಜಿನಿಯರ್ ಆಗಿದ್ದೆ.
ಹಾಂ ಹಾಂ
ಆವಾಗ ಆವಾಗ ಮಾಡಿದೆ, ಏನಾರ ಮಾಡಿ ಇದನ್ನು ಬುಕ್ ಮಾಡಬೇಕು ಅಂತ.
ಹ್ಞೂ ಹ್ಞೂ ಹಾಂ, ಇದು ಬುಕ್ ಮಾಡಿ.
ಅದಕ್ಕೆ ಕಾಲ ಕೂಡ ಬಂದಿದ್ದು ಅವ್ರ ಮನೆ ಯಾವುದೋ ಒಂದು ಫಂಕ್ಷನ್ ಬಂದಾಗ ಅದು ಏನಾಗಿದೆ ಪ್ರಾಬ್ಲಮ್ಮು, ನಮ್ಮ ಮನೆ ಪಕ್ಕ
ಹಾಂ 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 ಹ್ಞೂ
ಇವರು ನಮ್ಮ ಪ ನೈಬರ್ ಒಬ್ಬರು, ಅವರು ಅವ್ರ ತ ಅಜ್ಜಿದು ಒಂದು ಬುಕ್ ಬುಕ್ ಮಾಡಿದ್ರು ನಮ್ಮ ನೈಬರು.
ಹ್ಞೂ ಹಾಂ ಹಾಂ
ಆವಾಗ ನಿನಗೆ ನನಗೆ ತಲೆ ಹೊಡಿತು, ಯಾಕೆ ಈ ಥರ ಮಾಡಬಾರ್ದು ಪುಸ್ತಕ, ನಾನು ಪುಸ್ತಕ ಮಾಡಬೇಕು ಅಂತ ಎಲ್ಲ ಟ್ರೈ ಮಾಡಿದೆ, ಏನೇನೋ ಮಾಡಿದೆ, ಬಟ್ ನನಗೆ ಯಾರೂ ಸಪೋರ್ಟ್ ಮಾಡಿಲ್ಲ.
ಹಾಂ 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 ಹಾಂ
ಒಂದ್ಸಲ ಆವಾಗ ಒಂದ್ಸಲ ಮಾಡಿದಾಗ ಏನಾಯಿತು, ಒಂದು ಆಲ್ಬಮ್ ಮಾಡಿಬಿಟ್ರು.
ಹಾಂ
ನಾನು ಆ್ಯಕ್ಚುಲಿ ಬುಕ್ ಮಾಡಬೇಕು ಅಂತ ಮಾಡಿದ್ದೆ, ಆಲ್ಬಮ್ ಮಾಡಿಬಿಟ್ರು.
ಹಾಂ ಹಾಂ
ಅದು ಆಲ್ಬಮ್ ಮಾಡಿದ್ರೆ ಏನು ಪ್ರಯೋಜನ ಆಯಿತು, ಮನೇಲಿ ಉಳ್ಕೊಳ್ಳುತ್ತೆ, ಅದು ಪ್ರ ಪ್ರಚಾರ ಆಗೋಲ್ಲ.
ಹಾಂ
ಯಾವ ಟೈಮಲ್ಲಿ ಈ ಥರ ಬಂತು. ಆವಾಗ ನಾನು ಕೇಳಿದೆ ಇದೇನು ಮಾಡಬೇಕು ಅಂತ. ಆವಾಗ ಅವರು ನನಗೆ ಈಶ್ವರ್ ಬಡಗೇರನ್ನ ಪರಿಚಯ ಮಾಡಿದ್ರು.
ಹಾಂ ಹಾಂ
ಈಶ್ವರ್ ಬಡಗೇರಿ ಅಂದರೆ ಗೊತ್ತಲ್ಲ, ಪ್ರಜಾವಾಣಿಯಲ್ಲಿ ಆರ್ಟಿಸ್ಟ್ ಇದ್ದಾರೆ, ಅವರು ನನಗೆ ಪರಿಚಯ ಮಾಡಿದ್ರು.
ಪ್ರಜಾವಾಣಿದ ಆರ್ಟಿಸ್ಟ್ ಅದು. ಹಾಂ ಹಾಂ
ಆವಾಗ ಈಶ್ವರ್ ಬಡಗೇರ ಹತ್ರ ನಾನು ಕಾಂಟ್ಯಾಕ್ಟ್ ಮಾಡಿದೆ, ಏನು ಮಾಡಬೇಕಪ್ಪ ಏನಾದರು.
ಹಾಂ ಹಾಂ ಹಾಂ
ನಾನು ಆವಾಗ ತಕ್ಷಣ ಏನೋ ಮಾಡಿ ನೀವು ಒಂದು ಇರೋ ಬುಕ್ ಒಂದು ಒಂದು ಇದು ಆಲ್ಬಮ್ ಬುಕ್ ಇತ್ತು ನನ್ನ ಹತ್ರ, ಅದು ಕೊಟ್ಟು ನೀವೇನೋ ಮಾಡಿ ಅಂತೆ.
ಹಾಂ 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 ನಿಮ್ಮ ಅಣ್ಣ ತಂದೆಯವರು ಏನಾಗಿದ್ರು?
ತಕ್ಷಣ ಅವರು ನಮ್ಮ ತಂದೆ ಪ್ರಜಾವಾಣಿ ಏಜೆಂಟ್ ಆಗಿದ್ದರು, ಇದು ರಾಮಯ್ಯನವರು ಅಂತ ಅವ್ರ ಹೆಸರು.
ಏನು ಹೆಸರು ಅವ್ರದ್ದು? ರಾಮಯ್ಯ, ಬೇಗಾನೆ ರಾಮಯ್ಯ ಅಲ್ಲ ಅಲ್ಲ.
ಹಾಂ, ರಾಮ್ ಹಾಂ ಬೇಗನಿಲ್ಲ, K S Nanjan K S ರಾಮಯ್ಯನವರು ಅಂತ ಅವ್ರ ಹೆಸರು ಹೆಸರು ಅವ್ರು ನಮ್ಮ ತಂದೆ.
ಹಾಂ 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 ನಿಮ್ಮ ತಂದೆಯವ್ರಿಗೆ ಎಷ್ಟು ಮಕ್ಕಳು?
ನಾವು ಏಳು ಜನ ಮಕ್ಕಳು ಒಟ್ಟು.
ಹಾಂ, ಅವರೆಲ್ಲ ಯಾರು ಏನಾಗಿದ್ದಾರೆ?
ಅದರಲ್ಲಿ ಯಾರೂ ಇಲ್ಲ ಈಗ, ನಾವು ಒಬ್ಬರೇ ಉಳ್ಕೊಂಡಿರೋದು.
ಹಾಂ ಹಾಂ, ನೀವೊಬ್ಬರೇ.
ಮೊದಲನೇವರು ಮಕ್ಕಳೆಲ್ಲ ಇದ್ದಾರೆ,
ಹಾಂ, ಅವರೇ ಅವರ ಹೆಸರು ಹೇಳೋದ?
ಕಾಂಟ್ರಾಕ್ಟರ್ ಆಗಿದ್ದರು. ನಮ್ಮ ಮೊದಲನೇವರು ಕಾಂಟ್ರಾಕ್ಟ್ ಭದ್ರಾವತಿ ಕಾಂಟ್ರಾಕ್ಟ್ ಆಗಿದ್ದರು.
ಹಾಂ ಹಾಂ
ನಾನು ಅಲ್ಲೇ ಓದಿದ್ದು, ಭದ್ರಾವತಿ ಅವ್ರ ಮೇಲೆ ಓದಿದ್ದು.
ಹಾಂ ಹಾಂ
ಎರಡನೇವರು ಅವರು ಪ್ರಜಾವಾಣಿನ ಮುಂದುವರಿಸ್ಕೊಂಡು ಹೋದರು, ನಂಜನಗೂಡಿನಲ್ಲಿ ರಾಮಯ್ಯನವರು ಅದು ಪ್ರಜಾವಾಣಿ ಅವರು ಹೋದ್ಮೇಲೆ ನಮ್ಮಣ್ಣ ಮುಂದುವರ್ಸ್ಕೊಂಡು ಹೋದರು.
ಹಾಂ ಅದು ರಾಮಯ್ಯ ಅವರು. ಹಾಂ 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 ಹಾಂ
ಅದೇ ಮೂರನೇವರು ಆಯುರ್ವೇದಿಕ್ ಡಾಕ್ಟ್ರ್ ಆಗಿದ್ದರು.
ಹಾಂ ಹಾಂ
ಅವ್ರ ಮಗ ಎಲ್ಲರೂ ಇದ್ದಾರೆ, ಒಂದು ಹೌದು.
ಓಕೆ ಓಕೆ.
ಆಮೇಲೆ ಇನ್ನು ನಾಲ್ಕನೇವರು ಮನೆ ಅಶ್ವತ್ಥ.
ಹ್ಞೂ.
ಇನ್ನು ಎರಡು ಜನ ಹೆಣ್ಮಕ್ಳು.
ಹಾಂ, ಅಡೆ.
ಒಬ್ಬರು ಇಲ್ಲಿ ಕೊಳ್ಳೇಗಾಲ ಹತ್ರ ಕೊಟ್ಟಿದ್ನೆ.
ಹಾಂ ಹಾಂ.
ಆ ನನ್ನ ಪಕ್ ಪಕ್ಕದಲ್ಲೇ ಇದ್ದ ಹೆಣ್ಮಗಳು ಅಕ್ಕ, ಅವಳು ಮದುವೆ ಆಗಲಿಲ್ಲ.
ಹ್ಞೂ. ಹಾಂ
ಅವಳು ಪಾಪ ಅವಳದು ಅವಳದು ಒಂಥರ ದುರಂತ ಜೀವನ. ಮನೆ ಮನೆ ರೀಸೆಂಟಾಗಿ ಅವರು ಹೋಗ್ಬಿಟ್ರು.
ಹಾಂ
ಈಗ ಉಳ್ಕೊಂಡಿರೋದು ಒಬ್ಬನೇ.
ಹಾಂ. ನೀವೊಬ್ರು ನೀವು ಇರೋದು ಬೆಂಗಳೂರ?
ಇದು ಬೆಂಗಳೂರಿನಲ್ಲೇ ಇರೋದು. ನನ್ನ ಮಗ ನನ್ನ ಮಗ ಹೊಸೂರು ರೋಡಲ್ಲಿ, ಅಂದರೆ ಅಲ್ಲಿ ಬೈ ಚಿಕ್ಕಬೇಗೂರು ಅಂತ ಒಂದು ಊರಿದೆ ಅಲ್ಲಿ.
ಎಲ್ಲಿದ್ದೀರಿ ಸರ್ ನೀವು? ಹೊಸರು. ಹಾಂ ಹಾಂ. ನೀವು ಕಲ್ತದ್ದು ಇಂಜಿನಿಯರಿಂಗ್, ಯಾವ subject?
ಇಂಜಿನಿಯರಿಂಗ್ diploma diploma civil engineering ಓದಿದ್ದು.
Civil engineering. ನಿಮ್ಮ ಅವರು ಕೃಷ್ಣ ಇವರು ನಮ್ಮ ತಮ್ಮ ಅಕ್ಕ ಅಣ್ಣ ಅಲ್ವ ಅವರು?
ಹ್ಞೂ ಹ್ಞೂ
ಅವರು ಕಲ್ತದ್ದೇನವರು?
ಅವರು ಬಿ ಎ, ಅವರು ಆ್ಯಕ್ಚುಲಿ ಇಂಟರ್ಮೀಡಿಯೇಟ್ ತನಕ ಓದಿದ್ರು, ಮುಂದಕ್ಕೆ ಓದೋಕ್ಕಾಗಲಿಲ್ಲ, ಬಿಟ್ಬಿಟ್ರು.
ಹಾಂ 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 ಹಾಂ
ಆಮೇಲೆ ಟೈಪ್ ರೈಟಿಂಗ್ ಕಲ್ತ್ಕೊಂಡಿದ್ರು. ಅದ್ರ ಮೇಲೆ ಅಲ್ಲಿ ಕೆಲಸ ಸಿಕ್ತು ಅವ್ರಿಗೊಂದು.
ಹಾಂ
ಮುಂಚೆ ಅವರು ಖಾದಿ ಬೋರ್ಡಲ್ಲಿದ್ದರು, ಖಾದಿ ಬೋರ್ಡಲ್ಲಿದ್ದರು ಮೈಸೂರಿನಲ್ಲಿ.
ಹಾಂ. ಹೌದಾ? ಹಾಂ ಹಾಂ ಹಾಂ
ಆಮೇಲೆ ಬೆಂಗಳೂರಿಗೆ ಬಂದರು. ಅಲ್ಲಿ ಬೆಂಗಳೂರಿನಲ್ಲಿ ಇದ್ದಾಗ ಅಲ್ಲೇ ಅವ್ರಿಗೆ ಅವಾಗ ಬಿ ಎಲ್ನಲ್ಲಿ ಒಂದು ಇಂಟರ್ವ್ಯೂ ಬಂದಿತ್ತು.
ಹಾಂ ಹಾಂ
ಅವಾಗ ನೋಡಿಕೊಂಡು ಅವರಿಗೆ ಕೆಲಸ ಇಟ್ಕೊಂಡು ಬಿ ಎಲ್ ಸಿಕ್ತು.
ಹಾಂ.
ಬಿ ಎಲ್ ಆರ್ ಮುಂದುವರ್ಸ್ಕೊಂಡು ಹೋದರು.
ಅವರಿಗೆ ಮಾತ್ರ ವ್ಯಂಗ್ಯಚಿತ್ರದಲ್ಲಿ ಆಸಕ್ತಿ ಬಂದ, ನಿಮಗೆಲ್ಲ ಬಂದಿಲ್ಲ?
ನಮಗೆ ನಾನು ಕಲಿಯೋಕ್ಕೆ ಪ್ರಯತ್ನ ಮಾಡಿದೆ ಮಾಡಿದೆ ಬಟ್ ನನಗೆ ಹೊಲಿಲಿಲ್ಲ.
ಹಾಂ ಹಾಂ. ಹೊಳಿಲಿಲ್ಲ.
ಟ್ರೈ ಮಾಡಿದೆ ನಾನು ಅವಾಗಲೂ ಸ್ವಲ್ಪ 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 ಬರೆಯೋಕ್ಕೆ.
ಹಾಂ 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 ಹಾಂ
ನಮ್ಮ ತಂದೆಯವರಿಗೆ ಸ್ವಲ್ಪ ಸ್ವಲ್ಪ ಇತ್ತಂತೆ.
ಹಾಂ ಹಾಂ.
ನಮ್ಮ ತಂದೆಯವರಿಗೆ ಸ್ವಲ್ಪ ಈ ಪರದೆ ಗಿರದೆ ಬರೆಯೋದು ಅದು ಎಲ್ಲ ಸ್ವಲ್ಪ ಇತ್ತಂತೆ.
ಅವರು ಪತ್ರಿಕೋದ್ಯಮಕ್ಕೆ ಹೇಗೆ ಬಂದರು ನಿಮ್ಮ ತಂದೆಯವರು?
ಅವರು ಪತ್ರಿಕೋದ್ಯಮ ಹೆಂಗೆಂಗೋ ಅವರು ವಾತಾವರಣದಲ್ಲಿ ಅವರು ಎಲ್ಲೆಲ್ಲೋ ಇದ್ದವರು. ಕಡೆಗೆ ಪತ್ರಿಕೋದ್ಯಮ ಬಂದರು.
ಅವರು ಪ್ರಜಾವಾಣಿ ಬೆಂಗಳೂರಲ್ಲೇ
ಇಲ್ಲ, ನಂಜನಗೂಡಿನಲ್ಲೇ ಇದ್ದರು.
ನಂಜನಗೂಡಲ್ಲಿ ಸಂಪಾದಕರಾಗಿದ್ರ?
ಸಂಪಾ ಏಜೆಂಟ್ ಆಗಿದ್ದರು.
ಏಜೆಂಟ್,
ಸಂಪಾದಕರು ಯಾರು ಸರ್? ಟಿ ಎಸ್ ರಾಮಚಂದ್ರ ಅವರು.
ಸಂಪಾದಕ ಇದರಲ್ಲಿದ್ದರು. ಹಾಂ
ಆವಾಗ ಅವರು ಅವ್ರ ಏಜೆಂಟ್ ಆಗಿದ್ದರು.
ಹಾಂ.
ಪ್ರಜಾವಾಣಿ ಶುರುವಾದಾಗಲಿಂದ ಅವರೇ ಏಜೆಂಟು.
ಏಜ ಪತ್ರಿಕಾ ಏಜೆಂಟ್ ಅವರು ಅಂದರೆ ಸಂಪಾದಕ ಪ ಸಂಪಾದಕ ಅಲ್ಲ.
ಹ್ಞೂ ಪ್ರತಿ ಪ್ರತಿನಿಧಿ ಸಂಪಾದಕ ಅಂದರೆ ಅದು ದೊಡ್ಡ
ನೀವೇನೋ ಹೇಳಿದಾಗ ಆಯ್ತು ಅದಕ್ಕೆ ನಾನು.
ಸಂಪಾದಕ ಅಂದರೆ ಅವ್ರದ್ದು ಟಿ ಎಸ್ ರಾಮಚಂದ್ರ ಅವರು, T S R ಟಿ ಎಸ್ ಆರ್ ಒಂಥರ ನಮಗೆ ನಮಗೂ ಒಂಥರ ರಿಲೇಷನ್ ಹೆಂಗೆ ಬಂತು ಅಂದರೆ ಅವ್ರ ಹೆಂಡತಿ ನಮ್ಗೆ ಸ್ವಲ್ಪ ರಿಲೇಷನ್.
ಹಾಂ ಹಾಂ, ಸಿ ಟಿ ಎಸ್ ಆರ್ ಎಲ್ಲ ಇದ್ರಲ್ಲ. ಹಾಂ, ರಿಲೇಷನ್ ಎಂ ಕೆ ಇಂದಿರಾ ಎಲ್ಲ ಅವರ ಸಂಬಂಧವ?
ಎಂ ಕೆ ಇಂದಿರಾಗೆ ಅವರು ಸಹ ಸಂಬಂಧ ತಮ್ಮನವರು.
ಅಕ್ಕ, ತಮ್ಮ, ಸಹೋದರ. ಹಾಂ
ಟಿ ಎಸ್ ರಾಮಚಂದ್ರ ಹೆಂಡತಿ ಇದ್ರಲ್ಲ, ಲಲಿತಾ ರಾಮಚಂದ್ರ ಅವರು, ಲಲಿತಾ ರಾಮಚಂದ್ರ ಅವರು ನಮಗೂ ಸ್ವಲ್ಪ ರಿಲೇಷನ್ ಇತ್ತು.
ಹಾಂ ಹಾಂ ಹಾಂ. ರಿಲೇಷನ್ ಅವ್ರು ಯಾವ ಊರಿನವ್ರು ಅವರು?
ಅದ್ರ ಮೇಲೆ ಅವರು
ಅವ್ರು ಯಾವ ಊರು?
ಅವ್ರು ಬೆಂಗಳೂರಿನಲ್ಲಿ ಇದ್ದರು.
ಹಾಂ
ಒಂದು ಸ್ವಲ್ಪ ದಿನ ನಮ್ಮ ನಂಜನಗೂಡಿನಲ್ಲೇ ನಮ್ಮ ಮನೇಲಿ ಪಕ್ಕದಲ್ಲೇ ಇದ್ದರು, ನಮ್ಮ ಮನೆ ವಠಾರದಲ್ಲೇ ಇದ್ದರು.
ಹಾಂ ಹಾಂ ಹಾಂ
ಆವಾಗ ಅಶ್ವತ್ಥನ ಕಂಡ್ರೆ ಸ್ವಲ್ಪ ಪ್ರೀತಿ ಇತ್ತು, ನಮ್ಮ ಅಣ್ಣನ ಕಂಡ್ರೆ ಭಾಳ ಪ್ರೀತಿ.
ಹಾಂ ಹಾಂ.
ಅವ್ರಿಗೆ ಅದ್ರ ಮೇಲೆ ಅವ್ರಿಗೆ ಬೆಂಗಳೂರಲ್ಲಿ ಇದು ಮಾಡಿಕೊಂಡು ಟಿ ಎಸ್ ರಾಮಚಂದ್ರ ಅವರಿಗೆ ಪರಿಚಯ ಮಾಡಿ, ಅವಾಗ ಮದುವೆ ಆಗಿದ್ರು.
ಹ್ಞೂ ಹ್ಞೂ.
ಅವಾಗ ಟಿ ಎಸ್ ರಾಮಚಂದ್ರ ಮದುವೆ ಮಾಡಿ ಏನಾರ ಮಾಡೋ ಅವನಿಗೊಂದು ಸ್ವಲ್ಪ ಇದು ಮಾಡು ಅಂತ. ಟಿ ಎಸ್ ಆರ್ ಅವಾಗ ಚಿನಕುರಳಿ ಅಂತ ಸ್ಟಾರ್ಟ್ ಮಾಡಿದ್ರು.
ಹಾಂ, ಚೂಬಾಣ.
ನನ್ನ ಪ್ರಕಾರ ಅದು ಚೂ ಬಣ್ಣದ ಅವ್ರು ಮಾಡಿದ್ದು.
ಹಾಂ
ಚೂಬಣ ಅವ್ರದ್ದು ಅವ್ರದ್ದು ಅವ್ರದ್ದು
ಹೌದೌದಾ. ಇವರು ಚೀನ್ ಚಿನಕುರಳಿ ಇವರು ಬರ್ದಿದ್ದಾರೆ,
ಚಿನಕುರಳಿ ಅಂತ ಶಶಿಗೆ ಕೊಟ್ಟಿದ್ದು ಅವರು.
ಇವರು ಬರ್ದಿದ್ದಾರೆ ಚಿ ಚಿನಕುರಳಿ ಚಿತ್ರ ಶುರು ಮಾಡಿದ್ದು ಇವರೇ.
ಇವರೇ ಚಿನಕುರಳಿ ಇವರೇ ಶುರು ಮಾಡಿದ್ದು ಅಂತ ನನ್ನ ನನ್ನ ಪ್ರಕಾರ.
ಹಾಂ,
ಆ ಹೆಸರು ಕೊಟ್ಟವರು T S R.
T S R.
ಅವಾಗ ನೀನು ಶುರು ಮಾಡಪ್ಪ ನೀನು
ಆಗ ಅವರು ಬಿ ಎಲ್ ಅಲ್ಲಿ ಕೆಲಸ ಮಾಡ್ತಾ ಇದ್ರಾ? ಹಾಂ
ಏನು ಕೆಲಸ ಮಾಡ್ತಾರೆ. ಅವನು ಇದರಲ್ಲಿ ಆ ಲಲಿತಾ ರಾಮಚಂದ್ರ ಅವರು ಇದರಿಂದ
ಹಾಂ, ಅವರ ಟಿ ಎಸ್ ಆರ್ ಹೆಂಡತಿ.
ಕೊಟ್ಟಿಂದ ಕೊಟ್ಟ
ಹಾಂ, ಹೆಂಡತಿಯವರು ನಿಮಗೆ ರಿಲೇಷನ್.
ಸ್ವಲ್ಪ ದೂರದಲ್ಲಿ ರಿಲೇಷನ್.
ಹಾಂ, ಇವರಿಗೆ ನಿಮ್ಮ ಇವರಿಗೆ ಎರಡು ಮಕ್ಕಳು, ಹೆಣ್ಣು ಮಕ್ಕಳು.
ಅವತ್ತು ಮದುವೆಗೆ ಬಂದಿದ್ರು ಅವರು ಹೆಣ್ಮಕ್ಳು.
ಅವರ ಸೊ ಅಳಿಯಂದ್ರೆ ಏನು ಮಾಡ್ತಾರೆ?
ಒಬ್ಬನು ಅವರ ಜೊತೆ ಅವ್ರು ಏನೋ ಅವ್ರ ಇದರಲ್ಲಿ ಬಿಸ್ನೆಸ್ಸಲ್ಲಿ ಇಟ್ಕೊಂಡಿದ್ದಾರಪ್ಪ.
ಹಾಂ ಹಾಂ ಹಾಂ
ನನಗೆ ಅವರು ಇವಾಗ ಇವಳು ಇದರಲ್ಲಿ ನಿಂತು ಏನು ಮಾಡ್ತಾರೆ.
ಹ್ಞೂ ಹ್ಞೂ ಇದು ನೀವೇ ಸಂಗ್ರಹ ಮಾಡಿದ್ದೀನಿ ಪುಸ್ತಕಗಳು, ಇದು ಪುಸ್ತಕಗಳನ್ನು.
ಇದೇ ಅವ್ರ ಪ್ರಕಾರ ಅವರಿದೇ ಮಾಡಿದ್ದು.
ಹಾಂ ಹಾಂ ಹ್ಞೂ
ಇದು ಅವ್ರ ಮಗ ಬರೆದಿದ್ದು ಈ ಪುಸ್ತಕನ ಪೋರ್ಟ್ರೇಟ್ ಇದೆಯಲ್ಲ, ಅವನ ಮಗ ಚರಿ ಚರಿತ್ ಅಂತಿದ್ದಾನೆ.
ಹಾಂ, ಮಗ ಬರ್ದದ್ದು. ಹಾಂ, ಗ್ರ್ಯಾಂಡ್ ಸನ್. ಹಾಂ ಹಾಂ, ಮಗಳ ಮಗ.
ಏನಂದರೆ ಶ್ರೀ ಅಶ್ವತ್ಥನ ಮೊಮ್ಮ ಮೊಮ್ಮಗ ಮಗಳ ಮಗ.
ಹಾಂ, ಅವ್ರು ಬರ್ದದ್ದು, ಅವ್ರು ಆರ್ಟಿಸ್ಟ್.
ಹಾಂ, ಎರಡನೇವಳು.
ಹಾಂ, ಇದು ನಿಮ್ಮ.
ಇದು ನಾನು ಅಶ್ವತ್ಥ ನಿಂತ್ಕೊಂಡಿರೋದು ಫೋಟೋ.
ಹಾಂ ಹಾಂ, ಇದು ಹಾಂ ಅದರಲ್ಲಿ ಈ ಪುಸ್ತಕಕ್ಕೆ ಎಷ್ಟು ಖರ್ಚಾಯಿತು ನಿಮಗೆ ಮಾಡಲಿಕ್ಕೆ?
ಅಶ್ವತ್ಥರಿಗೆ ಸನ್ಮಾನ ಮಾಡಿದ್ದೆ, ಯಾವುದೋ ಒಂದು ಫಂಕ್ಷನಲ್ಲಿ ಸನ್ಮಾನ ಮಾಡಿದ್ದು. ಅದು ನನಗೆ ಇದು ಪೂರ್ತಿ ಫ್ರೀಯಾಗಿ ಕೊಟ್ಟಿದ್ದೆ ಎಲ್ಲರಿಗೂ.
ಇದು ಫ್ರೀಯಾಗಿ ಕೊಡ್ತಾ ಇರೋದು ನೀವು? ಹಾಂ ಹಾಂ, ಎಷ್ಟು ಪ್ರಿಂಟ್ ಮಾಡಿದ್ದೀರಿ ಗೊತ್ತಿಲ್ಲ?
ನಾನು ಹಾಂ ಸುಮಾರು ಮಾಡಿದೆ ಸುಮಾರು ನಾನು ನೋಡಿದಂಗೆ ಒಂದು ನನಗೆ ಒಂದು ನನಗೆ ಒಂದು ಇನ್ನೂರು ಮುನ್ನೂರು ಇನ್ನೂರು ಪುಸ್ತಕ ನಾನು ಇಟ್ಟಿದ್ದೀನಿ ಇದ್ದೀನಿ ಅದೆಲ್ಲ ಮಾಡಿದ್ರು.
ಎಷ್ಟು ಪ್ರಿಂಟ್ ಮಾಡಿ? ಇವ್ರದ್ದು ಪೆಂಗ್ವಿನ್ ಬುಕ್, ಇವ್ರದ್ದು ಪೆಂಗ್ವಿನ್ ಬುಕ್ ಹಾಂ ತೆಗ್ದೀರಾ? ಹಾಂ
ಅದೆಲ್ಲ ಅದು ಕ್ರೆಡಿಟ್ ಎಲ್ಲ ಅವ್ರಿಗೆ ಹೋಗ್ಬೇಕು.
ಹಾಂ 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 ಹಾಂ
ನಾನಂತ ನ್ಯಾಯ ಪೈಸೆ ಖರ್ಚು ಮಾಡಿಲ್ಲ, ಅವರೇ ಅದು ಕ್ರೆಡಿಟ್ ಮಾಡಿದ್ದು, ಅವರೇ ಮಾಡಿದ್ದು.
ಹಾಂ ಹಾಂ ಹಾಂ, ಮಗಳು ಹಾಂ ಶುರು ಮಾಡಿದ್ದು.
ನಾನೇ ಆ್ಯಕ್ಚುಲಿ ಶುರು ಮಾಡಿದ್ದು ಆ್ಯಕ್ಚುಲಿ.
ಈ ಸಂಗ್ರಹ ಎಲ್ಲಿತ್ತು ಅವ್ರದ್ದು? ಪುಸ್ತಕದಲ್ಲಿತ್ತ?
ಹಾಂ
ಇವರ ಸಂಗ್ರಹದಲ್ಲಿತ್ತದು, ಇವ್ರದ್ದು ಅದು ಇತ್ತು, ತಗೊಂಡೆ.
ಹಾಂ ಸಂಗ್ರಹ. ಆ ಸಂಗ್ರಹದ ಬುಕ್ ನನ್ನ ಹತ್ರ ಇತ್ತು, ನನ್ನ ಹತ್ರ ಅವರೇ ಮಾಡಿದ್ದು ನನ್ನ ಹತ್ರ ಇತ್ತು.
ಹಾಂ ಹಾಂ ಹಾಂ
ಆ ಬುಕ್ ನಾನು ಈಶ್ವರ್ ಬಡಿಗೇರಿಗೆ ಕೊಟ್ಟೆ.
ಹಾಂ ಹಾಂ ಕೊಟ್ಟ.
ಆ ಬಡಿಗೇರಿ ಕೊಟ್ಟ ಮೇಲೆ ಅದು ಶುರು ಮಾಡಿದ್ರು.
ಹಾಂ ಹಾಂ
ಆವಾಗ ಇದಾದಮೇಲೆ ಅನಿತು ಅದನ್ನು ಎಕ್ಸ್ಪ್ರೆಸ್ ಮಾಡ್ಕೊಂಡು ನಮ್ಮ ಹಿರಿಯ ಮಗಳು, ಆಮೇಲೆ ಅವರು ಎರಡನೇ ಮಗ ಇವರು.
ಹಾಂ ಹಾಂ, ನಿಮ್ಗೆ ಎಷ್ಟು ಮಕ್ಕಳು?
ನನಗೊಬ್ಬಳೇ ಮಗಳು ಎಲ್ಲಿದ್ದಾಳೆ, ಚಾರ್ಟರ್ಡ್ ಅಕೌಂಟ್ ಆಗಿದೆ ವಸುಧಾ.
ಹಾಂ, ಅವಳು ಏನು ಮಾಡ್ತಾಳೆ? ಹಾಂ, ಎಲ್ಲಿದ್ದಾರೆ? ಚಾರ್ಟರ್ಡ್. ನೀವು ಚಾರ್ಟರ್ಡ್ ಅಕೌಂಟೆಂಟ್ ಆಗಿದ್ದೀರಾ? ಹಾಂ, ಓಕೆ, ನೀವು ಪ್ರೈವೇಟಲ್ಲಿ ಕೆಲಸ ಮಾಡ್ತಿದ್ದೀರಾ?
ಆ ಪ್ರೈವೇಟ್ ಅಲ್ಲ,
ಯಾ,
ಪ್ರೈವೇಟ್
ಹಾಂ
ಕಮ್ ಕಂಪ್ನಿಲಿ ಫಿನಾನ್ಸ್ ಡಿಪಾರ್ಟ್ಮೆಂಟಲ್ಲಿ.
ಕಂಪ್ನಿಲಿದ್ದಾರೆ
ಹಾಂ, ಡಿಪಾರ್ಟ್ಮೆಂಟ್. ನೀವೆಲ್ಲ ಕಾರ್ಟೂನಿಂಗೆಲ್ಲ ಇಲ್ಲ?
ಇಲ್ಲಪ್ಪ,
ಹಾಂ
ಇವರು. ಅವರ ಮಗಳಿಗೆ ಸ್ವಲ್ಪ ಇದೆ,
ನನ್ನ ಮಗಳು ಸ್ವಲ್ಪ ಆರ್ಟಿಸ್ಟಿಕ್ ಇದ್ದಾಳೆ.
ಹಾಂ, ಆರ್ಟಿಸ್ಟ್.
ಇದೆ. ಇವನು ಇವನು ನಮ್ಮ ಮೊಮ್ಮಗ.
ಮೊಮ್ಮಗ. ಇದು ಚಿತ್ರ ಬರ್ತದ ಅವರಲ್ಲ, ಅವರ ಇವರ ಅವರ ಮಗ.
ಚರಿತ್ರೆಯಲ್ಲಿ
ಹಾಂ ಹಾಂ ಹಾಂ, ಓಕೆ. ನಿಮ್ಮ ಅವರ ಹೆಂಡತಿಯವರನ್ನು ಮೀಟ್, ಅವ್ರು ಯಾವ ಊರಿನವರು ಅವರು?
ಅವರು ಬೆಂಗಳೂರಿನವರು.
ಮಾತಾಡ್ಬೋದಲ್ಲ ಅವ್ರ ಹತ್ರ? ಬನ್ನಿ ಅವ್ರ ಹತ್ರ.
ಉಮಾ
ನಮಸ್ಕಾರ.
ಹಾಂ, ನಮಸ್ಕಾರ.
ನೀವು ಬೆಂಗಳೂರಿನವರೇ?
ಹಾಂ, ನೀವು ನೀವು ಯಾರು ಗೊತ್ತಾಗಲಿಲ್ಲ.
ನಿಮ್ಮ ವೆ ನಾವು ಈ ಬೆಂಗಳೂರಿನವರೇ.
ಹಾಂ,
ನಾವು ನಿಮ್ಮ ಇವರು ಯಜಮಾನರು ಮದುವೆ ಆದಾಗ ಬಿ ಎಲ್ ಅಲ್ಲಿದ್ರಾ?
ಹೌದು.
ನಿಮ್ಗೆ ಎರಡು ಹೆಣ್ಣು ಮಕ್ಕಳು.
ಹಾಂ,
ಅವರು ಚಿತ್ರದ ಬಗ್ಗೆ ನಿಮ್ಮ ಹತ್ರ ಡಿಸ್ಕಸ್ ಮಾಡ್ತಾ ಇದ್ರಾ?
ಮಾಡ್ತಿದ್ವಿ. ನಮ್ಮದು ಇವರು ಬಂದು ಪಾಂಡುರಂಗ ಶೆಟ್ಟಿ, ಪಾಂಡುರಂಗ ಶೆಟ್ಟಿ ಅವ್ರು ಬಂದು ನಮ್ಮ ಮನೆಯೆಲ್ಲ ಶೂಟಿಂಗ್ ತೊಗೊಂಡು ಇದೆಲ್ಲ ತೊಗೊಂಡೋದ್ರು.
ಹಾಂ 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 ಪಾಂಡುರಂಗ ಹಿಂದೆ ಅವ್ರು ಗೆರೆ ಬೆರೆಯಲ್ಲಿ, ಹಾಂ ಗೆರೆ ಬೆರೆಯಲ್ಲಿ ಮಾಡಿದ್ರು.
ಗೆರೆ ಬರೆ.
ಅವ್ರದ್ದೊಂದು ಇದರಲ್ಲಿ ಒಂದು ಚಿತ್ರ ಬಂದಿತ್ತಲ್ಲ, ಯಾವುದರಲ್ಲಿ ಪೆಂಗ್ವಿನ್ ಬುಕ್ಸ್ ಆಫ್ ರೆಕಾರ್ಡ್ ಅಂತ.
ಕರೆಕ್ಟ್.
ಅದು ಯಾ ಅವರಿಗೆ ಹೇಗೆ ಗೊತ್ತಾಯ್ತು ನಿಮ್ಮ ಚಿತ್ರ?
ಯಾರಿಗೆ?
ಅವರಿಗೆ ಪೆಂಗ್ವಿನ್ ಅವರಿಗೆ ಹೇಗೆ ಗೊತ್ತಾಯ್ತು ಚಿತ್ರ?
ಇವರೇ ಹೇಳಿರ್ಬೇಕು, ನಮ್ಮ ಯಜಮಾನ್ರ ಅಶ್ವಥ್.
ಯಾರು? ಯಜ ಯಜಮಾನ್ರು ಹೇಳಿದ. ಓಕೆ. ನಿಮ್ಮ ನೀವಿರೋದು ಈಗ ಯಾವ ಏರಿಯಾದಲ್ಲಿದ್ದೀರಿ ಬೆಂಗಳೂರಲ್ಲಿ?
ನಾನಿರೋದು ಇದು ಇಂಟರ್ನ್ಯಾಷನಲ್ ಏರ್ಪೋರ್ಟು, ದೇವನಹಳ್ಳಿ.
ಇಂಟರ್ನೆಟ್ ದೇವನಹಳ್ಳಿಯಲ್ಲಿದ್ದೀರಾ? ನೀವು ನೀವೇನು ಕಲ್ತಿದ್ದೀರಿ?
ನಾನು ಏನಿಲ್ಲ, ಹೌಸ್ ಹೌಸ್ ವೈಫ್ ಅಷ್ಟೇ
ಎಸ್ ವೈಬ ವ್ಯಂಗ್ಯಚಿತ್ರದ ಬಗ್ಗೆ ಅವರು ಡಿಸ್ಕಸ್ ಮಾಡ್ತಾ ಇದ್ರು ಅವರು ಮೊದಲು.
ಮಾಡ್ತೀನಿ.
ನಿಮ್ಮ ಪ್ರಕಾರ ಅವರು ನಿಮಗೆ ಮೆಚ್ಚಿನ ವ್ಯಂಗ್ಯಚಿತ್ರಕಾರರು ಯಾರು?
ಹಾಂ,
ಹಾಗೇನಿಲ್ಲ.
ಹಾಗೇನಿಲ್ಲ ಇಲ್ಲಿ.
ನಿಮಗೆ ಟಿ ಎಸ್ ಆರ್ ರಿಲೇಷನ್ ಅಂತಲ್ಲ, ಅವ್ರ ಹೆಂಡತಿ ರಿಲೇಷನ್ ಅಂತ.
ಹೌದು, ಸುಮ್ಮನೆ.
ಹೇಗೆ ರಿಲೇಷನ್ ಅವರು? ಹೀಗೆ. ಹಾಂ, ಓಕೆ ಓಕೆ. ನಿಮ್ಮ ಪ್ರಕಾರ ಅವರು ಪ್ರತಿದಿನ ಚಿತ್ರ ಬರಿತಾ ಇದ್ದಾರೆ ಬಿ ಎಲ್ ಅಲ್ಲಿ?
ಹಾಂ,
ಬಿ ಎಲ್ ಇರುವಾಗ ಪ್ರಜಾವಾಣಿಯಲ್ಲಿ ಎದುರು ಪುಟದಲ್ಲಿ ಚಿತ್ರ ಬರ್ತಾ ಇತ್ತು ಚಿನ್ನಕೊರಳಿ.
ಪ್ರಜಾವಾಣಿ ಬರ್ತಿತ್ತು, ಪ್ರಜಾಮತ, ವುಮೆನ್ಸರ,
ಹಾಂ, ಉಮನ್ಸದಲ್ಲಿ ಬರ್ತಿದ್ದೀರಾ?
ಗೃಹಶೋಭಾ
ಗೃಹಶೋಭದಲ್ಲಿ ಮಾಡ್ತಿದ್ದೀರಾ?
ಎಲ್ಲ
ನೀವು ಚಿತ್ರಗಳನ್ನು ನೀವು ಬರೆಯುವುದಿಲ್ಲ, ಅವರು ನಂಜನಗೂಡು ಕಡೆಯವರು.
ನಾವು ಬರೀ ನಂಜನಗೂಡು.
ಹಾಂ, ನಂಜನಗೂಡು. ನನ್ನ ಸುಬ್ರಹ್ಮಣ್ಯ ಅವರೇ, ಈಗ ನೀವು ಇದಕ್ಕೋಸ್ಕರ ಇಲ್ಲಿ ಬಂದರು ಚಿತ್ರ ನೋಡಲಿಕ್ಕೆ. ನಿಮ್ಮ ಅಭಿಪ್ರಾಯ ಏನು ಇವರ ಚಿತ್ರಗಳು? ನೀವು ಮೊದಲು ನೋಡಿದ್ದೀರಿ, ನಿಮ್ಮ ಪ್ರಕಾರ ಮೆಚ್ಚಿನ ವ್ಯಂಗ್ಯಚಿತ್ರ ಯಾವುದು?
ಈಗ ಮತ್ತೆ ಇನ್ನೊಂದು ರೌಂಡ್ ಹೋಗ್ಬೇಕು ನಾನು.
ಹಾಂ, ಈಗ ನಿಮ್ಗೆ ಯಾವ್ದು ಗಮನ ಸೆಳೆದದ್ದು ಯಾವ್ದಾರು ಇದೆಯಾ ಅಂತ?
ಏನು ವಿಶೇಷ ಕಾಣ್ತದೆ ಅಶ್ವತ್ಥರವರಿಗೂ ಬೇರೆಯವರ ವ್ಯಂಗ್ಯ ಚಿತ್ರಕ್ಕೂ ನಿಮ್ಗೇನು ಬೇರೆ ವಿಶೇಷ ವ್ಯತ್ಯಾಸ ಏನು ಕಾಣ್ತದೆ ಅಂತ?
ಅಶ್ವಥ್ ಅವ್ರದ್ದು ಅವ್ರದ್ದು ವ್ಯಂಗ್ಯ ಚಿತ್ರ ರಚನೆಯೇ ಒಂದು ವಿಶೇಷ.
ಹಾಂ ಹಾಂ
ಆ ಶೈಲಿ ಕರ್ನಾಟಕದಲ್ಲಿ ಯಾರದ್ದು ಇಲ್ಲ.
ಹಾಂ ಹಾಂ ಹಾಂ
ಮತ್ತು ಅವರು ತುಂಬ ವರ್ಷದಿಂದ, ಈಗ ಒಂದು ಐವತ್ತು ವರ್ಷದಿಂದ ಬರೆದವರು ಅವರು.
ಹಾಂ ಹಾಂ ಬರ್ದ.
ಮತ್ತು ಅವರಲ್ಲಿ ಹಾಸ್ಯ ತುಂಬ ಚೆನ್ನಾಗಿರ್ತದೆ.
ಹಾಂ, ಅವರು ಲೇಖನಗಳನ್ನು ಬರೀತಿದ್ರ ಅಂತ.
ಮತ್ತು ಲೇಖನಗಳು ಬರೀತಿದ್ರು.
ಹಾಂ
ಮತ್ತು ಅವ್ರದ್ದು ಉತ್ಪ್ರೇಕ್ಷೆ, ಕಾರ್ಟೂನಲ್ಲಿ ಉತ್ಪ್ರೇಕ್ಷೆ, ಆಮೇಲೆ ಪಂಚು, ಅಡಿಬಾರದಲ್ಲಿ ಪಂಚು, ಅದೆಲ್ಲ ತುಂಬ ಚೆನ್ನಾಗಿದೆ.
ಹ್ಞೂ ಹ್ಞೂ ಹಾಂ ಹಾಂ ಹಾಂ
ಅದನ್ನು ನೋಡಿದರೆ ಯಾರು ನೋಡಿದ್ರು ನಗಬೇಕು, ಆ ಥರದ ಚಿತ್ರಗಳು ಇರ್ತವೆ.
ಹಾಂ ಚಿತ್ರ ಬರೀ. ಕೆ ಆರ್ ಸ್ವಾಮಿ ಸಹ ಹೇಳಿದರು, ನಾನು ಬರೀತಾ ಇರುವಾಗ ಅಶ್ವತ್ಥು ಬರೀತಾ ಇದ್ರು ಅಂತ.
ಹೌದೌದು, ಅವರು ಸಮಕಾಲಿಕರು.
ಇವರೆಲ್ಲ ಸಮಕಾಲೀನರು.
ಅವರು ಈಗ ಅರವತ್ತು ಅರವತ್ತರಿಂದ ಬರಿತಾ ಇದ್ದಾರೆ, ಅರವತ್ತರಿಂದ ಬರಿತಾ ಇದ್ದಾರೆ.
ಅರವತ್ತಲ್ಲಿ ಬರೀತಾ ಇದ್ರು. ನಮಗೆ ಯಾವತ್ತು ಗೊತ್ತಾ, ಚಿನಕುರುಳಿಯನ್ನು ಸ್ಟಾರ್ಟ್ ಮಾಡಿದ್ದೆ ಇವರು ಅಂತೆ.
ಹೌದು, ಚಿನಕುರಳಿ ಫಸ್ಟ್ ಇವ್ರದ್ದು.
ಟಿ ಎಸ್ ಆರ್ ಅವರ ಅವರ ವೈಫ್ ಇವರಿಗೆ ರಿಲೇಷನ್ ಅಂತೆ.
ಹಾಂ ಹಾಂ
ಹೀಗೆ ಅಂತ ಅವ್ರ ಕತೆ ಅವರು ಹೇಳಿದರು. ಈ ಪುಸ್ತಕ ನೋಡಿದ್ರ ಇದು ಅಶ್ವರೇಖೆ?
ಹ್ಞೂ ಹಾಂ, ಚೆನ್ನಾಗಿದೆ.
ಹಾಂ, ಚೆನ್ನಾಗಿ ನೋಡಿದೆ ನಾನು.
ಇದು ಅದೇ ಪ್ರಕಟಿತ ಚಿತ್ರಗಳನ್ನೇ ಹಾಕಿ ಮಾಡಿದ್ದಾರೆ.
ಹಾಂ ಹಾಂ, ಪ್ರಿಂಟ್ ಪ್ರಿಂಟ್ ಮಾಡಿದ್ದಾರೆ. ಹಾಂ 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 ಅದು ಇಲ್ಲಿದ್ದ ಇಲ್ಲಿ ಮಾತಾಡಿದರು.
ಅದು ಅವರ ತಮ್ಮ ಕೃಷ್ಣಸ್ವಾಮಿ ಅಂತೇಳಿ ಅವರು ಸಹ ಎಲ್ಲ ಸಂಗ್ರಹ ಮಾಡಿ ಇಟ್ಟಿದ್ರು.
ಹಾಂ ಹಾಂ, ಓಕೆ, ನೋಡಿದರು.
ಅದರದ್ದು ಒಂದು ಪುಸ್ತಕ ಮಾಡಿದ್ರು. ಇದು ಮಾಡಿದ್ದು ಭಾಳ ಒಳ್ಳೆ ಆಯಿತು. ಈಗ ಈಗಿನ ವ್ಯಂಗ್ಯ ಚಿತ್ರಕಾರರಿಗೆ ಅವ್ರ ಪರಿಚಯನೇ ಇಲ್ಲ.
ಹಾಂ ಹಾಂ ಹಾಂ, ಪರಿಚಯ ಇಲ್ಲ.
ಇದು ಮಾಡಿದ್ದು ಒಂದು ಶಾಶ್ವತವಾದ ಒಂದು ನೆನಪಿನ ಕಾಣಿಕೆಯಾಗಿ ಉಳಿದಿದೆ.
ಹಾಂ, ಪುಸ್ತಕ ಹಾಂ ಬಂದೆ. ಓಕೆ ಓಕೆ. ನೀವು ಈಗ ಮೊದಲು ನಮಸ್ಕಾರ ಸರ್, ನೀವು ಡೆಲ್ಲಿಯಿಂದ ಬಂದಿದ್ದೀರಿ.
ಸರ್ ನಮಸ್ಕಾರ. ಹಾಂ ಹೌದು ಸರ್.
ನೀವು ಅಶ್ವಥ್ ಅವರ ಚಿತ್ರಗಳನ್ನು ನೋಡಿದ್ದೀರಾ?
ಹಾಂ ನೋಡಿದೆ.
ನಿಮಗೆ ಹೇಗೆ ಪರಿಚಯ ಅವರು?
ಅಲ್ಲ, ಮೊದಲು ಈ ಕ ಇದರಲ್ಲಿ ಪತ್ರಿಕೆಗಳಲ್ಲೇ ನೋಡಿದ್ದೆ.
ಹಾಂ
ಈಗ ಈಗ ತಾನೇ ಸ್ವತಃ ನೋಡಿದ್ದು ನಾನು, ಮೊದಲು ಬಂದಿರಲಿಲ್ಲ.
ಹಾಂ, ಅಷ್ಟೇ ಅಷ್ಟೇ. ನೀವು ಡೆಲ್ಲಿಯಲ್ಲಿ ಈಗ ನಲವತ್ತೈದು ವರ್ಷದಿಂದ ಇದ್ದೀರಿ.
ಹಾಂ, ನಲವತ್ತೈದು ವರ್ಷ ಅಂತ ಚೆನ್ನಯ್ಯ ಮಠದ್ ಅಂತೇಳಿ.
ನಿಮ್ಮ ಹೆಸರು ಫುಲ್ಲು? ಮಠದ. ನೀವು
ಆದರೆ ನಾನು ಪ ಇದಕ್ಕೆ ಕಾರ್ಟೂನ್ಸಿಗೆ ಬರೆಯೋದು ಚೆನ್ನು ಅಂತ.
ಚೆನ್ನು ಅಂತ ಹೆಸರಲ್ಲಿ. ಹಾಂ, ನೀವು ಈ ಈಗಲೂ ವ್ಯಂಗ್ಯಚಿತ್ರ ಬರಿತೀರಿ ನೀವು?
ನಾ ಬರೀತಿದ್ದೇನೆ ಸರ್, ಬರೀತಿದ್ದೇನೆ.
ನೀವು ಕೃಷಿ ಡಿಪಾರ್ಟ್ಮೆಂಟಲ್ಲಿ ಇದ್ರಿ.
ಬಟ್ ಕೃಷಿ ಡಿಪಾರ್ಟ್ಮೆಂಟ್ನಲ್ಲಿದ್ದೆ.
ಹಾಂ
ಅಲ್ಲಿ ಅಲ್ಲಿನ ಪತ್ರಿಕೆಗಳಿಗಂತೂ ಬರೀತಾ ಇದ್ದೆ.
ಹಾಂ
ನಂತರ ಹೊರಗಿನ ಪತ್ರಿಕೆಗಳಿಗೂ ಬರೀತಿದ್ದೆ. ಅಲ್ಲಿ ಒಂದು ಗ್ರಾಫಿತಿ ಅಂತ ಒಂದು ಪತ್ರಿಕೆ ಬರುತ್ತೆ, ಅದಕ್ಕೆ ರೆಗ್ಯುಲರ್ ಆಗಿ ಕಾಂಟ್ರಿಬ್ಯೂಟ್ ಮಾಡ್ತಿದ್ದೆ.
ಹಾಂ ಹಾಂ ಹಾಂ
ಈಗಲೂ ನಾನು ಒಂದು ದೆಹಲಿ ವಾರ್ತೆ ಅಂತ ಒಂದು ಪತ್ರಿಕೆ ಬರುತ್ತೆ, ಅದಕ್ಕೆ ನಾನು ರೆಗ್ಯುಲರಾಗಿ ಬರೀತೇನೆ.
ಹಾಂ
ಅಂದರೆ ರೆಗ್ಯುಲರ್ ಅಂತ ಅಷ್ಟೇ, ರೆಗ್ಯುಲರ್ ಏನಿಲ್ಲ, but as and when I get time.
ಹಾಂ ಹಾಂ
ಯಾಕಂದರೆ ನಾನು ಸ್ವಲ್ಪ ಆ ಕಡೆ ಈ ಕಡೆ ಓಡಾಡ್ತಿರ್ತೀನಿ.
ಹ್ಞೂ ಹಾಂ.
ನನ್ನ ಮಗ ಜಪಾನಲ್ಲಿದ್ದ, ಅಲ್ಲಿ ಹೋಗಿದ್ದೆ ಒಂದು ಆರು
ನಿಮ್ಮ ಒಬ್ಬ ಮಗ ಜಪಾನಲ್ಲಿ ಇದ್ದಾರೆ ಅಂತ ಹೇಳಿದ್ರಲ್ಲ?
ಮಗ ಮಗಳು ಡೆಲ್ಲಿನಲ್ಲಿದ್ದಾಳೆ.
ಹಾಂ ಹಾಂ ಹಾಂ
ಸೊ ಡೆಲ್ಲಿ, ಬೆಂಗಳೂರು, ಹುಬ್ಬಳ್ಳಿ ತಿರುಗಾಡ್ತಿರೋದ್ರಿಂದ ರೆಗ್ಯುಲರ್ ಮಾಡಲಿಕ್ಕೆ ಆಗೋದಿಲ್ಲ.
ಹಾಂ. ನೀವು ಗೌರ್ಮೆಂಟ್ ಜಾಬಲ್ಲಿ ಇದ್ದವರು, ನಲವತ್ತೈದು ವರ್ಷ ಇಲ್ಲಿದ್ದಾರೆ.
ಗೌರ್ಮೆಂಟ್ ಜಾಬಲ್ಲಿ ನಲವತ್ತು ಮೂವತ್ತ್ಮೂರು ವರ್ಷ ಗೌರ್ಮೆಂಟ್ ಜಾಬ್ ಸರ್ವೀಸ್ನಲ್ಲಿ,
ಅಲ್ಲಿ ಮೊನ್ನೆ ನೀವು ವ್ಯಂಗ್ಯಚಿತ್ರಗಳನ್ನು ಬರೀತೀರಿ ಮತ್ತು ನೀವು ಪತ್ರಿಕೋದ್ಯಮದಲ್ಲಿ
ಪತ್ರಿಕಾ ಉದ್ಯಮದಲ್ಲಿ ನಾನು ಇದ್ದೆ.
ಇದು ಮಾಡಿದ್ದೀರಿ, ಸಂಪಾದಕರಾಗಿದ್ದೀರಿ.
ನಾನು ಆ್ಯಕ್ಚುಲಿ ಸಂಪಾದಕ ಅಂತ ಇದ್ದಿದ್ದು, ಸಂಪಾದಕನಾಗಿ. ಆಮೇಲೆ ದೆಹಲಿನಲ್ಲಿ ದೆಹಲಿ ಕರ್ನಾಟಕ ಸಂಘದ ಒಂದು ಪತ್ರಿಕೆ ಬರುತ್ತೆ, ಅಭಿಮತ ಅಂತೇಳಿ, ಅದಕ್ಕೆ ಹದಿನೆಂಟು ವರ್ಷ ನಾನು ಸಂಪಾದಕ ಮಂಡಳಿನಲ್ಲೇ ಇದ್ದೆ.
ಹಾಂ ನೀವು ಅಶ್ವತ್ಥ ಅವರ ಚಿತ್ರಗಳನ್ನು ನೀವು ಮೊದಲಿಂದಲೂ ಗಮನಿಸಿದ್ದೀರಾ ಆಯ್ತಾ ಹೆಚ್ಚಾಗಿ ಗಮನಿಸಿ?
ಅಲ್ಲ, ಗಮನಿಸಿದ್ದೆ. ಇದರ ಈ ಅವ್ರ ಪರಿಚಯ ಆಗಿದ್ದು ಈಗ, ನನಗೆ ಪರಿಚಯ ಆಗಿದ್ದು ಈಗ.
ಹಾಂ, ಪರಿಚಯ ಆಗಿದೆ.
ಅಂದರೆ ನಾನು ಎಪ್ಪತ್ತೆಂಟರಲ್ಲಿಂದ ಬಂದಿದ್ದೇನೆ ಇದಕ್ಕೆ, ಸಂಘ ಕರ್ನಾಟಕ ಕಾರ್ಟೂನಿಸ್ಟ್ ಅಸೋಸಿಯೇಷನ್ಗೆ.
ಹಾಂ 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 ಹಾಂ
ಫಸ್ಟ್ ಕಾನ್ಫರೆನ್ಸ್ ಇದರಿಂದ ಇಟ್ಕೊಂಡು ಅಟೆಂಡ್ ಮಾಡಿದ್ದೇನೆ.
ಹಾಂ, ಬರ್ತಾ ಇದ್ದೀರಿ.